ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನೀವು ಮನೆ ಕಟ್ಟಬೇಕಾದಂಥ ಒಂದು ಸ್ಥನ್ ಸಂದರ್ಭದಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವ ದಿಕ್ಕುಗಳು ಶುಭಪ್ರದವಾಗಿ ಇರ್ತವೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾವ ದಿಕ್ಕಿನಲ್ಲಿ ಮನೆಯ ಮುಖ್ಯ ಬಾಗಿಲು ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಮೇಷರಾಶಿಯವ್ರನ್ನ ನೋಡೋಣ. ಈ ಮೇಷರಾಶಿಯವರಿಗೆ ಪೂರ್ವ ದಿಕ್ಕು ಅತ್ಯಂತ ಶುಭಪ್ರದ, ಹಾಗೆ ಈಶಾನ್ಯ ದಿಕ್ಕು ಸಹ ಈ ಮೇಷರಾಶಿಯವರಿಗೆ ಆಗಿ ಬರ್ತದೆ. ಕೆಲವರು ದಕ್ಷಿಣ ಆಗ್ನೇಯದ ಉಚ್ಚ ಸ್ಥಾನದಲ್ಲೂ ಸಹ ಕೆಲವರು ಮುಖ್ಯ ಬಾಗಿಲುಗಳನ್ನು ಇಟ್ಕೋಬೋದು. ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ಇದನ್ನು ಬಳಕೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅಡುಗೆ ಮನೆ ಅತಿ ಮುಖ್ಯ. ನೀವು ಪೂರ್ವದಲ್ಲಿ ಇಟ್ಟುಕೊಂಡು ಪೂರ್ವ ಆಗ್ನೇಯದಲ್ಲಿ ಅಂದರೆ ದಕ್ಷಿಣದಲ್ಲಿ ರಸ್ತೆ ಇದ್ದಾಗ ಪೂರ್ವ ಆಗ್ನೇಯದ ಕಡೆಯಿಂದ ತಿರುಗಾಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಇತರೆ ರೀತಿಯಲ್ಲಿ ಮೇಷರಾಶಿಯವರಿಗೆ ಯಾವುದೇ ಕಾರಣಕ್ಕೂ ಪಶ್ಚಿಮ ದಿಕ್ಕುಗಳು ಹಾಗೂ ಬೇರೆ ದಿಕ್ಕುಗಳು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ವೃಷಭ ರಾಶಿಯವರಿಗೆ ನೋಡೋದಾದರೆ ವೃಷಭ ರಾಶಿಯವರಿಗೆ ಉತ್ತರ ದಿಕ್ಕು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಪಶ್ಚಿಮ ದಿಕ್ಕು ಸಹ ಈ ರಾಶಿಯವರಿಗೆ ಆಗ್ಬರ್ತದೆ. ಶುಕ್ರ ಆಗ್ನೇಯ ದಿಕ್ಕಿನ ಅಧಿಪತಿ ಆಗಿರೋದ್ರಿಂದ ಆಗ್ನೇಯ ನೀಚ ಸ್ಥಾನ ಆಗೋದ್ರಿಂದ ಆಗ್ನೇಯದಲ್ಲಿ ಮುಖ್ಯ ಬಾಗಿಲು ಅಷ್ಟೊಂದು ಉತ್ತಮ ಅಲ್ಲ. ಆದ್ದರಿಂದ ಉತ್ತರ ಅಥವಾ ಪಶ್ಚಿಮ ದಿಕ್ಕುಗಳಲ್ಲಿ ಈ ರಾಶಿಯವರು ಮುಖ್ಯ ಬಾಗಿಲುಗಳನ್ನು ಇಟ್ಕೊತಕ್ಕಂಥದ್ದು ಬಹಳ ಶ್ರೇಯಸ್ಕರ. ಇನ್ನು ಮಿಥುನ ರಾಶಿಯವ್ರನ್ನ ನೋಡೋದಾದರೆ ಮಿಥುನ ರಾಶಿಯವರಿಗೆ ಉತ್ತರ ದಿಕ್ಕು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಅಥವಾ ಪೂರ್ವ ದಿಕ್ಕಿನಲ್ಲಿಯೂ ಸಹ ಇವರು ಬಾಗಿಲುಗಳನ್ನು ಇಟ್ಕೊಂಡಾಗ ಅದರಿಂದ ಶುಭ ಫಲಗಳು ಜಾಸ್ತಿ ಸಿಗ್ತವೆ. ಅನಿವಾರ್ಯ ಕಾರಣದಲ್ಲಿ ಪಶ್ಚಿಮ ದಿಕ್ಕು ಸಹ ಈ ರಾಶಿಯವರಿಗೆ ಆಗಿ ಬರ್ತದೆ. ಈ ಮಿಥುನ ರಾಶಿಯವರು ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನ ಬಾಗಿಲು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ, ಆದ್ದರಿಂದ ಈ ದಿಕ್ಕು ಬೇಡ. ಇನ್ನು ಕಟಕ ರಾಶಿಯವ್ರನ್ನ ನೋಡೋದಾದರೆ ಕಟಕ ರಾಶಿಯವರಿಗೆ ಚಂದ್ರ ಅಧಿಪತಿಯಾಗಿರೋದ್ರಿಂದ ಈ ರಾಶಿಯವರಿಗೆ ಪೂರ್ವ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತತೆ. ಪೂರ್ವ ಈಶಾನ್ಯವೂ ಶುಭಪ್ರದವಾಗಿರ್ತತೆ. ಉತ್ತರ ಈಶಾನ್ಯದಲ್ಲಿಯೂ ಸಹ ಮನೆಯ ಮುಖ್ಯ ಬಾಗಿಲುಗಳನ್ನು ಇಟ್ಕೋಬೋದು. ಹಾಗೆ ಉತ್ತರ ದಿಕ್ಕು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿರ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಪಶ್ಚಿಮ ವಾಯುವ್ಯದಲ್ಲಿಯೂ ಸಹ ಮುಖ್ಯ ಬಾಗಿಲುಗಳನ್ನು ಇಟ್ಕೋಬೋದು. ಈ ಕಟಕ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ, ಆದ್ದರಿಂದ ಈ ದಿಕ್ಕಿನಲ್ಲಿ ಮುಖ್ಯ ಬಾಗಿಲು ಇರೋದು ಬೇಡ. ಇನ್ನು ಕನ್ಯಾ ರಾಶಿಯವರ ವಿಚಾರವನ್ನು ನೋಡಿದಾಗ ಕನ್ಯಾ ರಾಶಿಯ ಅಧಿಪತಿ ಬುಧ ಆಗಿರೋದ್ರಿಂದ ಈ ರಾಶಿಯವರಿಗೆ ಉತ್ತರ ದಿಕ್ಕಿನ ಬಾಗಿಲು ಅತ್ಯಂತ ಶುಭಪ್ರದವಾಗಿರ್ತತೆ. ಅಥವಾ ಉತ್ತರ ಈಶಾನ್ಯದಲ್ಲೂ ಬಾಗಿಲುಗಳನ್ನು ಇಟ್ಕೋಬೋದು. ಪೂರ್ವ ದಿಕ್ಕಿನಲ್ಲೂ ಸಹ ಈ ರಾಶಿಯವರು ಬಾಗಿಲುಗಳನ್ನು ಇಟ್ಕೊಂಬೋದ್ರಿಂದ ಉತ್ತಮ ಫಲಾಫಲಗಳು ಪಡ್ಕೊತಾರೆ. ಉತ್ತರ ಈಶಾನ್ಯದಲ್ಲೂ ಈ ರಾಶಿಯವರು ಬಾಗಿಲನ್ನು ಇಡ್ಬೋದು. ಯಾವುದೇ ಕಾರಣಕ್ಕೂ ಈ ರಾಶಿಯವರಿಗೆ ದಕ್ಷಿಣ ದಿಕ್ಕು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಅನಿವಾರ್ಯ ಪರಿಸ್ಥಿತಿ ಅಂತಂದರೆ ಪಶ್ಚಿಮ ದಿಕ್ಕಿನಲ್ಲೂ ಬಾಗಿಲುಗಳನ್ನು ಇಟ್ಕೋಬೋದು, ಆದರೆ ಇದು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ವಿಶೇಷವಾಗಿ ಸಿಂಹ ರಾಶಿಯವರಿಗೆ ನೋಡೋದಾದರೆ ಸಿಂಹ ರಾಶಿಯವರಿಗೆ ಪೂರ್ವ ದಿಕ್ಕಿನ ಬಾಗಿಲು ಅತ್ಯಂತ ಶುಭಪ್ರದ. ಪೂರ್ವ ಈಶಾನ್ಯದಲ್ಲಿಯೂ ಸಹ ಮುಖ್ಯ ಬಾಗಿಲನ್ನು ಇಟ್ಕೋಬೋದು. ಉತ್ತರ ದಿಕ್ಕು ಸಹ ಈ ಸಿಂಹ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತತೆ. ಉತ್ತರ ಈಶಾನ್ಯದಲ್ಲಿಯೂ ಮುಖ್ಯ ಬಾಗಿಲ ಬಾಗಿಲನ್ನು ಇಡಬಹುದಾಗಿದೆ. ಆದರೆ ಈ ಸಿಂಹ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಅಷ್ಟೊಂದು ಶುಭಪ್ರದವಾಗಿ ಅಲ್ಲದೇ ಇರೋದ್ರಿಂದ ಈ ದಿಕ್ಕಿನಲ್ಲಿ ಮುಖ್ಯ ಬಾಗಿಲ ಅಳವಡಿಕೆ ಬೇಡ ಆಗ್ತದೆ. ವೀಕ್ಷಕರೇ, ಇಲ್ಲಿ ಅತಿ ಮುಖ್ಯವಾಗಿ ನಿಮಗೆ ಲಾಭ ಕೊಡ್ತಕ್ಕಂಥ ಬಾಗಿಲು, ಶುಭಪ್ರದವಾಗಿರ್ತಕ್ಕಂಥ ಬಾಗಿಲುಗಳು ಅತ್ಯಂತ ಶುಭಪ್ರದವಾಗಿರ್ತದೆ. ಅದೇ ದಿಕ್ಕಿನಲ್ಲಿ ಬಾಗಿಲುಗಳನ್ನು ಇಟ್ಕೊಂಡಾಗ ತುಂಬ ಯಶಸ್ಸು ಸಿಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.